ಮಾಡು.
ಅಲ್ಲ, ಹಳೇ ಶಿಲಾಯುಗದಲ್ಲಿ ಇನ್ನೂ ನಮ್ಮ ತಲೆ ನಿಂತೋಗಿದೆ.
ಈ ಹಾ
ಕೇಳಿ, ಇನ್ನೂ ರೋಡ್ ಹಾಕೋದ್ರಲ್ಲಿ ಇದೀವಿ ನಾವು. ಸರ್ ಇಲ್ಲ ಸರ್, ಜನ ಬುದ್ಧಿ ಇಲ್ಲ ಸರ್ ಅಂತ ಅವ್ನು ಕೇಳ್ತಿರೋನು ಕೂಡ ಏ ಹೌದು ಗುರು. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ you are not giving importance to yourself. ನೋಡಿ, ಬೇಗ ಬೇಕನ್ನೋ ಆಸೆ ಇದೆ, ಬಟ್ ಏನಂದ್ರೆ ಜವಾಬ್ದಾರಿ ಇಲ್ಲ.
ಕೇಳ್ತಾ ಹಾ
ಗ್ರೇಟ್ ಗ್ರೇಟರ್ ಗ್ರೇಟೆಸ್ಟ್ ಆಗುತ್ತೆ, ಯಾಕಂದ್ರೆ it takes time.
ಹ್ಮ್
ಕೇಳಿ, ಈ ಸಿದ್ಧಾಂತನೇ ಬೇಡ ಅಂತ.
ಪ್ರಜಾಕೀಯನೇ ಬೇರೆ ಒಂದು ಥಾಟ್ ಪ್ರೋಸೆಸ್ ಅದು.
ಹೌದು, ಅದೆಲ್ಲ ಇಲ್ದೇ ಇರೋದೇ ಸಿದ್ಧಾಂತ ಇದು.
ಅದು ಅದಕ್ಕೆ ಕೈ ಕಾಲು ಬೇಡವಾ?
ನಾನು ಇನ್ನೂ ನನ್ನ ಡೈರೆಕ್ಷನ್ ಪಿಕ್ಚರೇ ಮುಗಿಸಿಲ್ಲ.
ಉಪೇಂದ್ರ ಅವ್ರ ಮಾತಿಗೆ ಬೇರೆದೇ ತೂಕ ಇದೆ ಅಂತ
ಓ, ದಯವಿಟ್ಟು ಒಂದು ಎರಡು ನಿಮಿಷ ನಿಲ್ಲಿಸಿ.
ಈಗ ಉಪೇಂದ್ರ ಅವರೇ, ಈಗ ನಾವು ಮಾನವನ ವಿಕಸನ ಇದೆಯಲ್ಲ, ಕಾಡು ಮನುಷ್ಯ ಆಗಿದ್ದಲ್ಲಿಂದ ನಾಡಿನ ಮನುಷ್ಯ ಆಗೋ ಟೈಮಿಂದ ಬಂದರೂ ಕೂಡ ಮನುಷ್ಯ ಅಲೆಮಾರಿ ಆಗಿದ್ದ, ಅಲ್ಲಿ ಇಲ್ಲಿ ಆಯ್ಕೊಂಡು ತಿಂತಾ ಇದ್ದ, ಬೇಟೆ ಆಡ್ಕೊಂಡು ತಿಂತಾ ಇದ್ದ, ನಿಂತು ನಿಂತು ನೆಲೆ ನಿಂತು ವಾಸ ಮಾಡೋಕೆ ಶುರು ಮಾಡಿದಾಗ ಅವನಿಗೆ ಓಕೆ ಒಂದು ಸರ್ಕಾರ ಅಂತ ಬೇಕು, ಆ ಗುಂಪು ಬಂದು ಈ ಗುಂಪಿನಲ್ಲಿ ದಾಳಿ ಮಾಡ್ಬೋದು, ಓಕೆ ನಾವೆಲ್ಲರೂ ಕೂಡ ಸರ್ಕಾರ ಆಗೋಕ್ಕಾಗಲ್ಲ, ನೋಡಪ್ಪ ನಮ್ಮ ಪ್ರತಿನಿಧಿಯಾಗಿ ನೀನಿರು, ನೀನೊಂದು ಸೇನೆ ಮಾಡ್ಕೋ, ನೀನೇನು ಕೆಲಸ ಮಾಡಬೇಡ, ನೀನು ಈ ಕೆಲಸನೇ ಮಾಡು, ಈ ಕೆಲಸನೇ ಮಾಡು,
ಹ್ಮ್ ಅಂದ್ರೆ ಎಲ್ಲಿದ್ದೀರಾ ನೋಡಿ ನೀವು. ಅಲ್ಲ, ಹಳೇ ಶಿಲಾಯುಗದಲ್ಲಿ ಇನ್ನೂ ನಮ್ಮ ತಲೆ ನಿಂತೋಗಿದೆ.
ಈ ಕೆಲಸನೇ ಮಾಡು ನೀನು ಅಂತ ಹೇಳಿ ಆತ ಒಂದು ರಾಜ ಅಂತ ಮಾಡಿದ್ರು, ಅಥವಾ ಗುಂಪಿನ ನಾಯಕ ಅಂತ ಮಾಡಿದ್ರು, ಸೇನೆ ಮಾಡಿದ್ರು, ಅವ್ರಿಗೆ ಟ್ಯಾಕ್ಸ್ ಅಂತ ಇವ್ರು ಕೊಟ್ಟರು.
ಕರೆಕ್ಟ್ ಕರೆಕ್ಟ್, ಹೌದು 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 ಹೌದು.
ಅಲ್ಲಿಂದ ಸರ್ಕಾರದ ಮಾದರಿ ಎವಾಲ್ವ್ ಆಗ್ತಾ ಬಂತು,
ಅದು ಮತ್ತೆ ಯಾವಾಗ ಬೇರೆ ಆಗ್ಬೋದಲ್ವಾ, ಆಗಬಹುದಲ್ವಾ ನೆಕ್ಸ್ಟು ಬೇರೆ ಥರ.
ಎವಲ್ಯೂಷನ್ ಆಗ್ತಾ ಬಂತು. ಈಗ ಮುಂದಿನ ಎವಲ್ಯೂಷನ್ ಉಪೇಂದ್ರ ಅವ್ರು ಹೇಳ್ತಿರೋದು ಲೀಡರೇ ಬೇಡ ಅಂತ.
ಹೌದು, ನಾನು ಹೇಳ್ತಿರೋದು ಇವಾಗ.
ಜನ ಹಾಗಾದ್ರೆ ನೋಡಿ, ನಾವು ನಮ್ಮ ನಮ್ಮ ಜೀವನದಲ್ಲಿ ಬ್ಯುಸಿ ಇದ್ದೀವಿ, ನಾವು ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸ್ತೀವಿ, ನಮ್ಮ ಪ್ರತಿನಿಧಿಗಳ ಆಯ್ಕೆ ಮಾಡಿ ಕಳಿಸ್ತೀವಿ, ನೀವು ಸರಿಯಾಗಿ ಕೆಲಸ ಮಾಡಿಲ್ವಾ ಮತ್ತೆ ನಾವು ನಿಮ್ಮನ್ನ ಚೇಂಜ್ ಮಾಡ್ತೀವಿ ಅನ್ನೋದನ್ನ ಅದು ಪ್ರಜಾಪ್ರಭುತ್ವದ ತಿರುಳು.
ಹಾಂ, ಇದೆ ಅಲ್ಲ, ಓಕೆ ಇದೆ.
ಉಪೇಂದ್ರ ಅವರು ಕೂಡ ಅದನ್ನೇ ಹೇಳ್ತಿರೋದು.
Is it ಸಕ್ಸಸ್ಫುಲ್? ಕೇಳಿ ಒಂದು ನಿಮಿಷ.
ಹಾ
ಎಪ್ಪತ್ತೆರಡು ವರ್ಷದಿಂದ ಈ ರಾಜಕೀಯ ವ್ಯವಸ್ಥೆ ಇದೆ ತಾನೆ.
ಹ್ಮ್
You declare that is a successful model. Declare ಮಾಡ್ತೀರಾ ನಿಮ್ಮ ಮನಸ್ಸಿಂದ? ಹೇಳಿ ನೋಡೋಣ.
ಈಗ ಉಪೇಂದ್ರ ಅವರು ಅದನ್ನೇ ಹೇಳ್ತಿರೋದಲ್ವಾ, ಸಕ್ಸಸ್ಫುಲ್ ಇಲ್ಲ
ಹೇಳಿ, ನೀವು ಹೇಳಿ, ನನಗೆ ಕೇಳಿ. ಸಕ್ಸಸ್ಫುಲ್ ಇದೆಯಾ ನೀವು ಒಪ್ಕೊಳ್ಳಿ.
ಇಲ್ಲ ಸಕ್ಸಸ್ಫುಲ್ ಇಲ್ಲ ಇಲ್ಲ ಇಲ್ಲ, ಇನ್ನು ಪ್ರೋಗ್ರೆಸ್ ಆಗ್ತಾ ಇದೀವಿ ಅಷ್ಟೇ ನಾವು.
ನೀವು ಇಲ್ಲಿ ಇಲ್ಲಿಯೇ ಇಲ್ಲ, ನಾನು ಕರೆಕ್ಟಾಗಿ ಹೇಳ್ಬಿಡಿ. ಇಲ್ಲ ತಾನೆ? Then what? ಕೇಳಿ, ಇನ್ನೂ ರೋಡ್ ಹಾಕೋದ್ರಲ್ಲಿ ಇದೀವಿ ನಾವು, ಅದು ಬಿಟ್ಬಿಡಿ.
ಹಾ
ಯಾಕೆ ಸಕ್ಸಸ್ಫುಲ್ ಇಲ್ಲ? ಯಾಕೆ ಸಕ್ಸಸ್ಫುಲ್ ಇಲ್ಲ? ಇಲ್ಲಿಂದ ಒಂದು ಬದಲಾವಣೆ ಆಗ್ಬೇಕು ತಾನೆ.
ಕರೆಕ್ಟ್.
ಹಾಂ
ಉಪೇಂದ್ರ ಅವ್ರು ಹೇಳ್ತಿರೋ ಪ್ರಕಾರ ಇನ್ನೊಂದಷ್ಟು ಬದಲಾವಣೆಗಳು ಅವರ ಚಿಂತನೆಯ ಪ್ರಜಾಕೀಯದಲ್ಲಿ ಏನು ಅವರು ಹೇಳ್ತಾ ಇದ್ದಾರೆ ಅದರಲ್ಲಿ ಒಂದಷ್ಟು ಬ್ಯೂಟಿಫುಲ್ ಐಡಿಯಾಸ್ ಇವೆ, ಅದು ಜಾರಿಗೆ ಬರಬೇಕು.
ಹಾಂ
ಜಾರಿಗೆ ಬರಬೇಕು ಅಂದರೆ ಏನು ಮಾಡಬೇಕು ಅನ್ನೋದೊಂದು ಕ್ವಶನ್ ಕೂಡ.
ಏನು ಮಾಡಬೇಕು? ನೀವು ನಾವೆಲ್ಲ ಸೇರಿ ಮಾಡ್ಬೇಕು ಅದನ್ನ.
ಅದನ್ನ ಜನರಿಗೆ ಅರ್ಥ ಮಾಡಿಸೋದೇ ಬೇಡ, ಅವರೇ ಬುದ್ಧಿವಂತರು ಅಂತ ನೀವು ಹೇಳ್ತಿದ್ದೀರಲ್ಲ.
ನಾನು ಅರ್ಥ ಮಾಡಿಸೋದಕ್ಕೆ ಮೊನ್ನೆ ನಾವು ನಿಮ್ಮ ಜೊತೆ ಮಾತಾಡ್ತಿರೋದು. ಬಟ್ ಏನು ಪ್ರಾಬ್ಲಮ್ ಗೊತ್ತಾ, ಅವ್ರು ಅರ್ಥ ಮಾಡ್ಕೊಂತಿದ್ದಾಗ ಇಲ್ಲೊಂದು ಪಾಯಿಂಟ್ ಬರುತ್ತೆ, ಸರ್ ಇಲ್ಲ ಸರ್, ಜನ ಬುದ್ಧಿ ಇಲ್ಲ ಸರ್ ಅಂತ. ಅವ್ನು ಕೇಳ್ತಿರೋನು ಕೂಡ ಏ ಹೌದು ಗುರು, ಪಾಪ ಅವ್ನು ಜನ ಅನ್ನೋದು ಮರ್ತೋಗಿರ್ತಾನೆ. ಹೇ ಹೌದು ಗುರು, ಕರೆಕ್ಟಮ್ಮ, ಸರಿ ಇಲ್ಲ ಇವರೆಲ್ಲ, ಪಾಪ ಅವ್ನು ಬಡ್ಕಂತಾನೆ ಟಿ ವಿಲಿ ಬಂದು ನಮ್ಮ ಹುಡುಗರೆಲ್ಲ ಹಂಗಾಗಲ್ಲಮ್ಮ ಅಂತ. ನಾವು ನೆಗೆಟಿವ್ ಇದನ್ನ ಇಂಪ್ಲಾಂಟ್ ಮಾಡ್ತಾ ಇದ್ದೀವಿ.
ಅಲ್ಲ,
ನಾವು ಸೀಡ್ ಮಾಡ್ತಾ ಇದ್ದೀವಿ ನೆಗೆಟಿವಿಟಿನ.
ಇಲ್ಲ, ಜನರು ದಡ್ರ ಅಂತ ಹೇಳ್ತಿರೋದಲ್ಲ ಉಪೇಂದ್ರ ಅವರು. ಏನು ಗೊತ್ತಾ, ಈಗ ಈಗ ನೋಡಿ, ನನಗೆ ಕೂಡ ವೈಯಕ್ತಿಕವಾಗಿ ಹೇಳ್ತೇನೆ, ಇದು ಇದು ನನ್ನ ವೈಯಕ್ತಿಕ ಪ್ರಶ್ನೆ ಇದು. ನನಗೆ ಪ್ರಜಾಕೀಯದ ಐಡಿಯಾಸ್ ತುಂಬ ಇಷ್ಟ ಆಗಿದೆ. ಆದರೆ ಈ ಪಕ್ಷ ಈಗ ಓಕೆ, ನಾನು ಓಕೆ ನಾನು ಬದಲಾದೆ, ನನಗಿಷ್ಟ ಆಗಿದೆ, ನಾನು ಓಟ್ ಹಾಕ್ತೀನಿ ಅಂತ ನಾನು ಡಿಸೈಡ್ ಮಾಡಿದೆ ಅಂತ ಅನ್ಕೊಳ್ಳಿ.
ಹಾಂ, ಆದರೆ ಏನಕ್ಕೆ ಅದು ಮತ್ತೆ
ಆದರೆ ಉಪೇ ಅಲ್ಲ ಹೇಳ್ತೀನಿ ಏನಕ್ಕೆ ಅಂತ ಹೇಳ್ತೀನಿ, ಉಪೇಂದ್ರ ಅವರ ಈ ಪರಿಕಲ್ಪನೆ, ಅದ್ಭುತ ಐಡಿಯಾ, ಈ ಬ್ಯೂಟಿಫುಲ್ ಥಾಟ್ಸ್ ಇದೆಯಲ್ಲ, ಇಂಪ್ಲಿಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಕಾರ್ಯಕರ್ತರೇ ಅವರು ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ?
ನೀವು ಕಾರ್ಯಕರ್ತರಲ್ವಾ? ಅಲ್ಲ, ನೀವೇನಿವಾಗ
ಇನ್ನೊಂದಷ್ಟು ಜನ ನನಗೆ ಓಕೆ, ನನಗಿಷ್ಟ, ನನಗೆ ಅರ್ಥ ಆಗಿದೆ, ಬಟ್ ಎಲ್ಲರಿಗೂ ಸೇಮ್ ಕ್ವಾಂಟಿಟಿಯಲ್ಲಿ ಅರ್ಥ ಆಗಬೇಕು ಅಂತ ಏನು ಉಪೇಂದ್ರ ಅವರೇ?
the problem is you are
Upendra ಅವರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇದು ಎಲ್ರಿಗೂ ಒಂದೇ ರೀತಿಲಿ ಅರ್ಥ ಆಗೇ ಆಗುತ್ತೆ, ಆಗ್ಲೇಬೇಕು ಅಂತ.
ಇಲ್ಲ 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 ಇಲ್ಲಿ ಪ್ರಾಬ್ಲಮ್ ಏನಂದ್ರೆ you are not giving importance to yourself.
ಹ.
Okay, you are giving importance to others. See, ನಿಮಗೆ ನನಗೊಂದು ಶಕ್ತಿ ಇದೆ, ನಾನೊಬ್ಬ ವ್ಯಕ್ತಿಯಾಗಿ ನನಗೊಂದು ಶಕ್ತಿ ಇದೆ, ನಾನೊಬ್ಬ ವ್ಯಕ್ತಿಯಾಗಿ ನನಗೆ ಸರಿ ಅನ್ಸಿದ್ ನಾನು ಮಾಡಬೇಕು ಅನ್ನೋ ಅಷ್ಟರ ಬೇಕಲ್ಲ.
ಇದು ತುಂಬಾ ಟೈಮ್ ತಗೊಳ್ಳಲ್ಲ ಉಪೇಂದ್ರ ಅವರೇ.
ಅಲ್ಲ, ನೀವು ಚೇಂಜ್ ಆಗೋದಕ್ಕೆ ಈಗ ಅಲ್ಲ, ಒಂದು ನಿಮಿಷ, ಈಗ ನೀವು ಹೇಳಿದ್ರಿ ನನಗೆ ಕರೆಕ್ಟ್ ಇದೆ ಸರ್, ಆದರೆ ಅಂತ ಯಾಕೆ ಹೇಳಿದ್ರಿ ಸರ್?
ಲಾಸ್ಟ್ ಎಲೆಕ್ಷನ್ ಅಲ್ಲಿ ಲಾಸ್ಟ್ ಎಲೆಕ್ಷನ್ ಅಲ್ಲಿ ನೋಡಿ, ಹಾ,
ನನಗೆ ಕರೆಕ್ಟ್ ಇದೆ ಸರ್, ನಾನು ಸಪೋರ್ಟ್ ಮಾಡ್ತೀನಿ ಸರ್, ಮುಗ್ದೋಯ್ತು, there matter ends.
ಅಲ್ಲಿ ಮುಗಿಯಲ್ಲ. ಯಾಕೆ ಅಂತ ಹೇಳಿದ್ರೆ ಉಪೇಂದ್ರ ಅವರೇ, ಈ ಕಳೆದ ಚುನಾವಣೆಯಲ್ಲಿ ಒಂದು ಕಾಲು ಲಕ್ಷ ಓಟ್ ಬಿದ್ದಿತ್ತು ಉಪೇಂದ್ರ ಅವರ ಪಕ್ಷಕ್ಕೆ.
Okay,
ಈ ಚುನಾವಣೆಯಲ್ಲಿ ಎಷ್ಟು ಬೀಳ್ಬೋದು ಗೊತ್ತಿಲ್ಲ ನಮಗೆ. ಅದು ಕೋಟಿಗಟ್ಟಲೆಗೆ ಹೋಗಬೇಕಾದ್ರೆ ಐದೈದು ವರ್ಷಕ್ಕೆ ಒಂದೊಂದು ಲಕ್ಷ ಎರಡು ಲಕ್ಷ ಇಂಪ್ರೂವ್ಮೆಂಟ್ ಆಗ್ತಾ ಹೋದ್ರೆ, ಆ ಚಿಂತನೆ ಜಾರಿ ಆಗಬೇಕಾದ್ರೆ ಇನ್ ಯಾವ ಕಾಲಕ್ಕೆ ನಮ್ಮ ಜನರೇಷನ್ಗೆ ಬರೋದು ಬೇಡವಾ ನಿಮ್ಮ ಪ್ರಜಾಕೀಯ?
ಹಾಂ, ಕೇಳಿ ಕೇಳಿ ಒಂದು ನಿಮಿಷ. ಥಾಮಸ್ ಅಲ್ವಾ ಎಡಿಸನ್ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ.
ಹಾ
ಪಾಪ ಅವನು ಸಾವಿರ ಅಟೆಂಪ್ಟ್ ಮಾಡಿದ್ನಂತೆ ಏನೋ ಬಲ್ಬ್ ಕಂಡುಹಿಡಿಯೋದಕ್ಕೆ.
ಹಾ ಹಾ
ಸಾವಿರದ ಒಂದನೇ ಅಟೆಂಪ್ಟ್ ಆಯ್ತದು.
ಓಕೆ.
ಅವನು ಇದೇ ಥರ ಅನ್ಕೊಂಬಿಟ್ಟಿದ್ರೆ ಫಸ್ಟ್ ಅಟೆಂಪ್ಟು ಫೇಲ್ ಆಯಿತು, ಏ ಆಗಲ್ಲ ನನ್ನ ಕೈಲಿ, ಅಥವಾ ಇಪ್ಪತ್ತನೇ ಅಟೆಂಪ್ಟ್ ಫೇಲ್ ಆಯಿತು ಆಗಲ್ಲ ಅನ್ಕೊಂಡಿದ್ರೆ ನಾವು ನೀವು ಇವತ್ತು ಎಲೆಕ್ಟ್ರಿಸಿಟಿ ಬಲ್ಬ್ ಇಟ್ಕೊಂಡು ಇರ್ತಿರ್ಲಿಲ್ಲ ಅನ್ಕೊಳ್ಳಿ.
ಹ್ಮ್
ನಾನೊಂದು ಎಕ್ಸಾಂಪಲ್ ಕೊಟ್ಟೆ ಅಲ್ವಾ?
ಹ್ಮ್
ಪ್ರತಿಯೊಂದು ಅಷ್ಟೇ. ಇವಾಗ ಒಂದು ಲಕ್ಷ ಜನ ಬಂದಿರೋ ದೊಡ್ಡ ವಿಷಯ. ಒಬ್ಬ ಮನುಷ್ಯನಿಂದ ಸ್ಟಾರ್ಟ್ ಆಗಿದ್ದು ಒಂದು ಲಕ್ಷ ಜನ ಇವತ್ತಿದ್ದಾರೆ, ನಾಳೆ ಹತ್ತು ಲಕ್ಷ ಜನ ಆಗ್ತಾರೆ. ಈ ಹತ್ತು ಲಕ್ಷ ಪಾಸಿಟಿವ್ ಆಗಿ ನೋಡಿ ನೀವು ನೋಡಿ, ಬೇಗ ಬೇಕನ್ನೋ ಆಸೆ ಇದೆ, ಬಟ್ ಏನಂದ್ರೆ ಜವಾಬ್ದಾರಿ ಇಲ್ಲ.
ಅದು ಬೇಗ ಆದ್ರೆ ಒಳ್ಳೇದಲ್ವಾ ಜನಕ್ಕೆ ಅಂತ. ಹಾ
ಏನು ಹೇಳಿ ನಾನು ಹೇಳಿದ್ದು ನಿಮಗಲ್ಲ, ನೀವು ಪಾಪ ನೋಡಿ ಜವಾಬ್ದಾರಿ ತೊಗೊಂಡು ಇದು ಬಂದು ಇಲ್ಲಿ ಮಾತಾಡಿ ನೂರು ಜನಕ್ಕೆ ಇದು ತಲುಪಲಿ, ಲಕ್ಷ ಜನಕ್ಕೆ ತಲುಪಲಿ ಅಂತ ಮಾಡ್ತಾ ಇದ್ದೀರಾ.
ಹಾ ಹಾ
ಎಷ್ಟು ಜನಕ್ಕೆ ಅದಿರುತ್ತೆ? ಸಿ, ನಮಗೆ ಅಮರ್ ಪ್ರಸಾದ್ ಅಂತವ್ರು ಜಾಸ್ತಿ ಬೇಕು ಈ ಪ್ರಪಂಚದಲ್ಲಿ, ಅರ್ಥ ಆಯ್ತಾ?
ಹ್ಮ್ ನಾನು ಹೇಳ್ತಿರೋದಷ್ಟೇ, ಒಂದು ಪಾಯಿಂಟ್ ಎರಡು ಲಕ್ಷ ಆದ್ರೆ ನಾನು ಒಬ್ಬ ಅಂತ ಅನ್ಕೊಳ್ಳಿ, ನೀವು ಅನ್ಕೊಳ್ಳಿ ಅನ್ಕೊಳ್ಳಿ.
ಕರೆಕ್ಟ್ ಅಷ್ಟೇ ಕೇಳಿ. ಹೌದೌದು ಅನ್ಕೊಳ್ಳಿ, ಓಕೆ ಅನ್ಕೊಳ್ಳಿ, ಆಗ
ಸೊ ಆ ಒಂದು ಪಾಯಿಂಟ್ ಎರಡು ಲಕ್ಷ ಒಂದು ಪಾಯಿಂಟ್ ಎರಡು ಕೋಟಿ ಆಗಕ್ಕೆ ತುಂಬಾ ಟೈಮ್ ಹಿಡಿದ್ರೆ
ಆಗುತ್ತೆ, ಆಗಲಿ. ನಾನು ಹೇಳಿದ್ದು ಯಾಕೆ ಟೈಮ್ ಬಗ್ಗೆ ತಲೆ ಕೆಡಿಸ್ಕೊಂತೀರಾ? ಯಾಕೆ ಇದ್ರಲ್ಲಿ ನೀವು ಎಂಜಾಯ್ ಮಾಡ್ತೀರಿ? ಸಿ, ಹೆಂಗೆ ಗೊತ್ತಾ ಸರ್, ನಾನು ಇನ್ನೂ ಎಪ್ಪತ್ತು ವರ್ಷ ಬದುಕ್ತೀನಿ ಸರ್, ಆಲ್ರೆಡಿ ಇಪ್ಪತ್ತೆರಡು ವರ್ಷ ಆಗೋಗ್ಬಿಟ್ಟಿದೆ ಸರ್, ಇನ್ನು ಎಪ್ಪತ್ತು ವರ್ಷಕ್ಕೆ ನಾನು ಇನ್ನೂ ಮಾಡಿಲ್ಲ ಅಂತ ಕೊರಗ್ತಾನೆ ಇರೋ ಬದಲು start, do it. You look back twenty years ನಾನು ಏನೇನೋ ಮಾಡಿದ್ದೀನಿ, ಅಟ್ಲೀಸ್ಟ್ ಇಷ್ಟು ಬಂದಿದ್ದೀನಿ ನಾನು.
ಹ್ಮ್
ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಬೇರೆಯವರೇ, ನಾವು ಪಾಸಿಟಿವ್ ಮೆಂಟಾಲಿಟಿ ಬೆಳೆಸ್ಕೊಬೇಕು. ಒಂದು ಲಕ್ಷ ಬಂದಿರೋದು ಯಾಕೆ ದೊಡ್ಡದಾಗಿ ನೋಡಲ್ಲ ನೀವು? Without money, without anything, it is a new thing we are telling.
ಹ್ಮ್
ಇದುವರೆಗೂ ನಾವು ನಾನು ಬಂದು ಏನೋ ಮಾಡ್ತೀನಿ ಮಾಡ್ತೀನಿ ಅಂತಲೇ ಕೇಳಿದ್ದೀರಾ ನೀವು. ಈ ಸತಿ ನೀವು ತಗೊಳ್ಳಿ ಜವಾಬ್ದಾರಿ ಅಂತ ಹೇಳ್ತಾ ಇದೀವಿ ಅಂದಾಗ ಇದಕ್ಕೆ ಒಂದು ಲಕ್ಷ ಜನ ಸ್ಪನ್ಸಿಯರ್ ಅಂದ್ರೆ ಎಂಥ ದೊಡ್ಡ ವಿಷಯ ಅದು.
It's A great thing ಅಲ್ವಾ?
ಗ್ರೇಟ್ ಥಿಂಗ್ ಹೌದು, ಗ್ರೇಟೆಸ್ಟ್ ಥಿಂಗ್ ಆಗಲಿಕ್ಕೆ ಅಪಾರ್ಚುನಿಟಿಗೆ ಓಕೆ.
ಆಗತ್ತೆ, ಗ್ರೇಟೇ ಗ್ರೇಟೆಸ್ಟ್ ಆಗೋದು, ಓಕೆನಾ?
ಹ್ಮ್
ಗ್ರೇಟ್ ಗ್ರೇಟರ್ ಗ್ರೇಟೆಸ್ಟ್ ಆಗುತ್ತೆ.
ಹ್ಮ್ S.
ಯಾಕಂದರೆ it takes time. ಒಂದು ಮಗು ಒಂದೇ ಏಜ್, ಸಾರ್ ಮಗು ಹುಟ್ಟಿದೆ ಸರ್ ಓಡ್ತಾನೆ ಇಲ್ಲ ಇದು ಅಂತ ಹೇಳಿದ್ರೆ ಮಗು ಫಸ್ಟ್ ಬೀಳಬೇಕು, ಕುಂಟಬೇಕು, ಆಮೇಲೆ ಎದೇಳ್ಬೇಕು, ನಡಿಬೇಕು, ಆಗುತ್ತೆ
ಮಗುಗೆ ಒಳ್ಳೆ ಪೋಷಕಾಂಶಗಳನ್ನು ನೀಡಿದ್ರೆ ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತಲ್ಲ.
ಆಗುತ್ತೆ. ಇದೇ ಪೋಷಕಾಂಶ ನಾವು ಹೇಳ್ತಾ ಇದೀವಲ್ಲ, ಇದೇ ಪೋಷಕಾಂಶ ಪಾಸಿಟಿವ್ ಆಗಿ ನೀನು ಓಡ್ತೀಯ ಓಡೋ ಅಂತ ತಾಯಿ ಹೇಳ್ಬೇಕು. ಅಯ್ಯೋ ಬಿದೋಗ್ತೀಯ ಕೂತ್ಕೊ ಅಂತ ಕೂರಿಸ್ಬಿಟ್ರೆ ಅದು ಕೂತೇ ಇರುತ್ತೆ.
ಹ್ಮ್
ಸಿ that is positivity. ಜಗತ್ತೇ ಪಾಸಿಟಿವಿಟಿಲಿದೆ ಅಲ್ವಾ? ಸಿ ಪಾಸಿಟಿವಿಂದನೇ ಎಲ್ಲ ಆಗೋದು. ಅದೇ ಮೊನ್ನೆ ಯಾರೋ ಮಾತಾಡ್ಬೇಕಾದ್ರೆ ಕಲ್ಪನೆ ಕಲ್ಪನೆ ಭಾಳ ಇಂಪಾರ್ಟೆಂಟ್ ಸ್ವಾಮಿ. ಕಲ್ಪನೆನೇ ಮಾಡ್ಕೊಳ್ಳದೆ ಕೂತಿದ್ರೆ ಹೆಂಗೆ?
ತುಂಬಾ ಜನರ ನಿಮ್ಮ ಸಿದ್ಧಾಂತವನ್ನ, ಈ ಪ್ರಜಾಕೀಯವನ್ನು ಒಪ್ಪುವ ತುಂಬಾ ಜನರ ಒಪಿನಿಯನ್ ಕೂಡ ಏನು ಅಂತ ಹೇಳಿದ್ರೆ, ಅದರಲ್ಲಿ ಒಂದು ಪಾರ್ಟಿ ಆರ್ಗನೈಸೇಷನಲ್ ಸ್ಟ್ರಕ್ಚರ್ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಇದ್ದು ಬಿಟ್ರೆ, ಹಾ ಒಂದು
ಅದು ಇದೆಯಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. See why one one more party, there are three four parties are there, why don't you go and join there if you want that?
hmm ಅವರು ಅಲ್ಲ, ಪಕ್ಷ ಇದೆ, ಪ್ರಜಾಕೀಯದ ಪಕ್ಷ ಇಲ್ವಲ್ಲ.
ಪ್ರಜಾಕೀಯ ಇದಿರಲ್ಲ ಹಂಗೆ.
ಹಾ ಹ್ಮ್
See that is the difference. ನಿಮಗೆ ಪ್ರಜಾಕೀಯ ರಾಜಕೀಯ ಮಾಡಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಪ್ರಜಾಕೀಯ ಹತ್ತೇ ಜನ ಇರಲಿ, ಅದು ಒಬ್ಬನೇ ಇರಲಿ ಬಿಟ್ಬಿಡಿ.
ಓಕೆ,
ಉಪೇಂದ್ರ ಹುಚ್ಚ ಅಂತ ಬಿಟ್ಬಿಡಿ ಬಿಟ್ಬಿಡಿ ಅಟ್ಲೀಸ್ಟ್ ಪ್ರಜಾಕೀಯ ಅಲ್ಲ, ಪ್ರಜಾಕೀಯ ರಾಜಕೀಯ ಮಾಡೋಕ್ಕಂತೂ ನಾನು ಒಪ್ಪಲ್ಲ.
ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಉಪೇಂದ್ರ ಅವರು.
ಮತ್ತೆ ಆರ್ಗನೈಸೇಷನ್ನು, ಸ್ಟ್ರಕ್ಚರು, ಆಫೀಸ್ಗಳು, ಏನೋ ಅದು ಇದೆಯಲ್ಲಪ್ಪ. ನೀನು ಯಾಕೆ ನನ್ನ ಅಷ್ಟೊಂದು ನನ್ನ ಬಗ್ಗೆ ಯಾಕೆ ಅಷ್ಟೊಂದು ಪ್ರೀತಿ ನಿನಗೆ?
ಬಟ್ ಸಿದ್ಧಾಂತಗಳು ಬೇರೆ ಬೇರೆ ಇರುತ್ತಲ್ಲ. ಈಗ ಬಿಜೆಪಿ ಇದೆ, ಅವ್ರದ್ದೊಂದು ಸಿದ್ಧಾಂತ, ಕಾಂಗ್ರೆಸ್ ಇದೆ, ಅವ್ರದ್ದೊಂದು ಸಿದ್ಧಾಂತ, ಪ್ರಜಾಕೀಯನೇ ಬೇರೆ ಒಂದು ಥಾಟ್ ಪ್ರೋಸೆಸ್ ಅದು.
ಇದೇ ಸಿದ್ಧಾಂತ, ಸಿ ಇದೇ ಸಿದ್ಧಾಂತ, ಸಿದ್ಧಾಂತನೇ ಬೇಡ ಅಂತ ಹೇಳಿ, ಈ ಸಿದ್ಧಾಂತನೇ ಬೇಡ ಅಂತ. ಹೌದು, ಅದೆಲ್ಲ ಇಲ್ದೇ ಇರೋದೇ ಸಿದ್ಧಾಂತ.
ಅದು ಅದಕ್ಕೆ ಕೈಕಾಲು ಬೇಡವಾ?
ಇಲ್ಲ, ಝೀರೋ ಸಿದ್ಧಾಂತ ಇದು. ಒನ್ ಟೂ ತ್ರೀ ಫೋರ್ ಹೋಲ್ಸ್ಬೇಡಿ ಝೀರೋನ.
ಕೈಕಾಲು ಬೇಡ ಹಾಗಾದ್ರೆ.
ಇಲ್ಲ ಇಲ್ಲ, ಕೈಕಾಲು ಅಲ್ಲಿದೆ.
ಹಾಂ
ನೀವು ಝೀರೋ ಇದೆ, ಒನ್ ನನ್ನ ಪಕ್ಕದಲ್ಲಿ ಹಾಕೊಳ್ಳಿ, ಅವನೇ ವೋಟರ್. ನೀವು ಎಷ್ಟು ಬೇಕಾದ್ರೆ ಝೀರೋ ಹಾಕಿ, ಅದಕ್ಕೆ ವ್ಯಾಲ್ಯೂ ಬರುತ್ತೆ.
ಹ್ಮ್ ಹ್ಮ್ hmm
One is voter, that one person is more important. Prajaakeeya is zero, but one voter is important.
hmm
That you don't know. You always think that ನಾನು ಆ ಸೊನ್ನೆ ಪಕ್ಕದಲ್ಲಿ ಒಂದು ಹೋದ್ರೆ ನನ್ನ ವ್ಯಾಲ್ಯೂ ಏನು ಸಿಗಲ್ಲ ಅಂತ ನೀವು ಸುಮ್ಮನೆ ಕೂತಿದ್ದೀರಾ.
ಹ್ಮ್ ಹ್ಮ್
ಇನ್ನೊಂದು ಲಕ್ಷ ಜನ ಬರಲಿ ಅಂತ ನೀವು ಸುಮ್ಮನೆ ಕೂತಿದ್ದೀರಾ.
ಹ್ಮ್ ಹ್ಮ್
ಆ ಥರ ಎಲ್ಲರೂ ಸುಮ್ಮನೆ ಕೂತಿಲ್ಲ. ಒಬ್ಬ ಅಮರ್ ಪ್ರಸಾದ್ ಬಂದು ಇಲ್ಲಿ ಇಂಟರ್ವ್ಯೂ ಮಾಡ್ತಾರೆ,
ಇಲ್ಲ, ಆ ರೀತಿ ಒಂದು ಕಾಲು ಲಕ್ಷ ಜನ ಓಟ್ ಹಾಕಿದಾರಲ್ಲ.
ಹಾಕಿದಾರೆ. ನಾನು ಅದೇ ಹೇಳಿದ್ದು, ಸಿ then what, ಇದಕ್ಕಿಂತ ನನಗೆ ಇನ್ನೇನು ಎನ್ಕರೇಜ್ಮೆಂಟ್ ಬೇಕು ಈ ಐಡಿಯಾಲಜಿಗೆ?
ಹಾ, ಸಾಕಾ ಉಪೇಂದ್ರ ಅವರೇ?
ಹಂಡ್ರೆಡ್ ಪರ್ಸೆಂಟ್ ತುಂಬ ಆಯ್ತು ಆ್ಯಕ್ಚುಲಿ. ಇಷ್ಟು ಬೇಗ ಇಷ್ಟು ದೊಡ್ಡ ಕ್ರಾಂತಿ ಆಗ್ತಿರೋದು ಇದೇ ದೊಡ್ಡ ವಿಷಯ ಹೇಳ್ತೀನಿ ಕೇಳಿ.
ಓಕೆ.
ಏನು ಒಂದು ಕಾಲ ಜನ ಚೇಂಜ್ ಆಗೋ ತಮಾಷೆ ಅನ್ಕೊಂಡ್ರೆ ಈಗಿನ ರಾಜಕೀಯ ಮನಸ್ಥಿತಿಯಿಂದ ಹೊರಗೆ ಬರೋದು. ಒಬ್ಬೊಬ್ಬ ಹುಡುಗರ ಪಾಪ ಓಡಾಡಿ ವೋಟರ್ ರೆಕಮೆಂಡೇಶನ್ ಲೆಟರ್ ಅವ್ನು ಕೇರೆ ಮಾಡ್ತಿರಲ್ಲ ಪಾಪ, ಅವ್ನಿಗೆ ಕೂತಿರ್ತಾನೆ ಇವನು ಯಾರೋ ಇನ್ನೊಬ್ಬ ಪಾರ್ಟಿಯನ್ನು ಬಂದ ಅಂತ.
ಹ್ಮ್ ಹ್ಮ್
ಪಾಪ ಅವ್ರಿಗೋಗಿ ಸರ್ ಈ ಒಂಬತ್ತು ಪಾಯಿಂಟ್ ನೋಡಿ ಸರ್, ಸರ್ ಇದು ನೋಡಿ ಸರ್, ನಾನು ಈ ಥರ ಮಾಡ್ತೀನಿ ಅಂದ್ರೆ ಆಶ್ವಾಸನೆ ಆಗುತ್ತೆ ಸರ್. ನೀವು ನನಗೆ ನನ್ನ ನಾನು ಕೆಲಸ ಮಾಡೋಕ್ಕೆ ರೆಡಿ ಸರ್, ನೀವು ನನ್ನ ಹತ್ರ ಕೆಲಸ ಮಾಡಿಸ್ಕೊಂತೀರಾ ಅಂತ ಕಾನ್ಫಿಡೆನ್ಸ್ ಇದ್ರೆ ನನಗೆ ಸೈನ್ ಮಾಡಿ ಸರ್. ಈ ಥರ ಪಾಪ ರೋಡಲ್ಲಿ ಓಡಾಡ್ತೀಯಾರ, ಹುಡುಗರಿಗೆ ಗೌರವ ಕೊಡಿ, ಅವರು ಈ ದೇಶದ ಮಕ್ಕಳೇ ತಾನೆ.
ಹ್ಮ್
ಅವ್ರಲ್ಲೊಂದು ಛಲ ಬಂದಿದೆಯಲ್ಲ, ನಾನು ನಿಂತ್ಕೊಂತೀನಿ, ಮಾಡ್ತೀನಿ, ಐಡಿಯಾಲಜಿ ಕೆಲಸ ಮಾಡ್ತೀನಿ ಅಂತ, ಗ್ರೇಟ್ ಅಲ್ವಾ ಅದು?
ಉಪೇಂದ್ರ ಅವರೇ, ನೀವು ನಿಮ್ಮ ಪ್ರಜಾಕಾರಣಿಗಳಿಗೆ ನೀವು ಕ ಈ ಥರದ ಆಪ್ಷನ್ಸ್ ಎಲ್ಲ ಕೊಡ್ತಾ ಇದ್ದೀರಿ, ಹೋಗಿ ನೀವು ಮಾಡ್ಕೊಂಬನ್ನಿ, ಕ್ಯಾಂಡಿಡೇಟ್ ಸೆಲೆಕ್ಷನ್ಗೆ ಈ ಥರ ಪ್ರೊಸೆಸ್ ಇದೆ ಅಂತೆಲ್ಲ ಹೇಳ್ತಾ ಇದ್ದೀರಿ. ಇವತ್ತು ಕೂಡ ನೀವು ಒಂದು ಅನೌನ್ಸ್ಮೆಂಟನ್ನು ಮಾಡಿದ್ದೀರಿ, ಯಾರ್ದೆಲ್ಲ ಶಾರ್ಟ್ ಲಿಸ್ಟ್ ಆಗಿದೆ, ಇನ್ನು ಟೈಮ್ ಎಕ್ಸ್ಟೆನ್ಷನ್ ಮಾಡಿರೋದೆಲ್ಲ ಹಾಕಿದ್ದೀರಿ. ಬಟ್ ಉಪೇಂದ್ರ ಅವರು ನಾವು ಕಳೆದ ಬಾರಿ ಸಂದರ್ಶನ ಮಾಡಿದಾಗ, ಒಂದು ಒಂದು ವರ್ಷದ ಹಿಂದೆ ಸಂದರ್ಶನ ಮಾಡಿದಾಗ ಇದೇ ಜಾಗದಲ್ಲಿ, ಆವಾಗ ಉಪೇಂದ್ರ ಅವ್ರು ಹೇಳಿದ್ರು, ನೀವು ನಿಲ್ಲಲ್ವಾ ಕೇಳಿದಕ್ಕೆ ನಿಲ್ಬೋದೇನೋ, ಇಲ್ಲೇ ಈ ನಾನು ನನ್ನ ಕ್ಷೇತ್ರದಲ್ಲೇ ಯಾರಾದರೂ ಯಾರು ನಿಲ್ಲಿಲ್ಲ, ಬೇರೆಯವ್ರು ನಿಲ್ಲಿಲ್ಲ ಅಂದರೆ ನಮ್ಮ ನಮ್ಮ ಪಕ್ಷದ ಬೆಂಬಲಿಗರು ನಿಲ್ಲಿ ಅಂತ ಹೇಳಿದ್ರೆ ನಾನು ನಿಲ್ತೀನಿ ಅಂತ ಹೇಳಿದರು. ಆದರೆ ಈ ವರ್ಷ ಈ ಒಂದೂವರೆ ವರ್ಷ ಕಳೆಯೋದ್ರಲ್ಲಿ ಏನು ಬದಲಾಗ್ಬಿಡ್ತು? ಉಪೇಂದ್ರ ಅವರು ನಾನು ನಿಲ್ಲದೇ ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಎಲ್ಲ ಕಡೆ, ಯಾಕೆ?
ಇಲ್ಲ ಇಲ್ಲ, ಇವತ್ತು ಹೇಳ್ತೀನಿ, ನನಗೂ ಕೂಡ ಇವಾಗ ನನ್ನ ಕಮಿಟ್ಮೆಂಟ್ಸ್ಗಳಿಲ್ಲದೆ ನಾನು ಕಂಪ್ಲೀಟಾಗಿ ಫ್ರೀ ಮಾಡಿಕೊಂಡು ನಾನು ಇದೇ ಥರ ಕೆಲಸ ಮಾಡಬೇಕು, ಇದೇ ಥರ ಕೆಲಸ ಮಾಡ್ತೀನಿ ಅಂತ ನನಗಿದಾದಾಗ ನಿನ್ನ ಎರಡೂವರೆ ಲಕ್ಷ ಸಂಬಳಕ್ಕೆ ನನಗೆ ಯೋಗ್ಯತೆ ಇದೆ ಕೆಲಸ ಮಾಡೋಕ್ಕೆ ಅಂತ ನನಗನ್ನಿಸ್ದಾಗ ಖಂಡಿತ ನಿಲ್ತೀನಿ.
ನಿಮಗೆ ಅನ್ಸಿಲ್ವಾ ನೀವು ಕೆಲಸ ಮಾಡ್ಬೋದು ಅಂತ?
ಇಲ್ಲ, ಇವಾಗ ನನಗಿರೋ ಈ ಕಮಿಟ್ಮೆಂಟ್ಸು, ನನಗಿರೋ ಇದಕ್ಕೆ ಕಷ್ಟ ಅನಿಸ್ತಾ ಇದೆ ನನಗೆ. ನನಗಿಂತ ಬೆಟ್ರು
ಹಾಗಾದ್ರೆ ಉಪೇಂದ್ರ ಅವರ ಬೆಟರ್ ಕಮಿಟ್ಮೆಂಟ್ ಯಾವ ಕಮಿಟ್ ಪ್ರಜಾಕೀಯದ ಮೇಲೆ ಆಗೋ ಅವ್ರ ಕಮಿಟ್ಮೆಂಟ್ ಏನು?
ಅಲ್ಲ, ನಂದು ಆಲ್ರೆಡಿ ನನ್ನ ಕಮಿಟೆಡ್ ಫಿಲಮ್ಗಳಿದ್ದಾವೆ. ಈಗ ಎಲೆಕ್ಷನ್ ಬಂದ್ಬಿಡ್ತು, ನಾನು ಇನ್ನೂ ನನ್ನ ಡೈರೆಕ್ಷನ್ ಪಿಕ್ಚರೇ ಮುಗಿಸಿಲ್ಲ.
ಹ್ಮ್ ಅಲ್ಲ, ಉಪೇಂದ್ರ ಅವ್ರು ಪಾರ್ಟಿ ಮಾಡಿ ಬಹಳ ವರ್ಷ ಆಯಿತು, ಎಲೆಕ್ಷನ್ ಐದು ವರ್ಷ ಬಿಟ್ಟು ಬರುತ್ತಂತ ಅವ್ರಿಗೂ ಗೊತ್ತಿತ್ತು.
ಆಗಿದೆ ಕರೆಕ್ಟ್ ಅಲ್ಲ, ಗೊತ್ತಿತ್ತು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ನಾನು ಒಂದು ಪಿಕ್ಚರ್ ಸ್ಟಾರ್ಟ್ ಮಾಡಿದ್ದೀನಿ, ನಂದು ಒಂದು ಬದುಕಿದೆ, ಜೀವನ ಇದೆ.
ಹ್ಮ್
ನನ್ನ ಸಿನಿಮಾ ಮುಗಿಲಿಲ್ಲ, ಮುಗಿಸ್ಬೇಕು ಅಂದ್ಕೊಂಡೆ, ಆಗಿಲ್ಲ ಅದು.
ಹ್ಮ್ ಹ್ಮ್
ಇನ್ನೊಂದು ಮೂರು ತಿಂಗಳಾಗುತ್ತೆ ಆ ಸಿನಿಮಾ ಮುಗಿಸೋದಕ್ಕೆ. ನಾನು ಇಲ್ಲಿ ಎಲೆಕ್ಷನ್ ನಿಂತ್ಕೊಂಡು ನಾಳೆ ನಾನು ಸಿನಿಮಾಗೆ ಹೋಗಿ ಕೆಲಸ ಮಾಡ್ತಾ ಇದ್ದರೆ ಆಗಲ್ಲ, ಇನ್ನೂ ಸ್ವಲ್ಪ ಐದಾರು ತಿಂಗಳಾಗ್ಬೋದು.
ಇನ್ನು ಮೂರು ತಿಂಗಳಲ್ಲಿ ಮುಗಿಯುತ್ತಾ ಯು ಐ?
ನಾನು ಹೇಳಿದ್ದು ಇಲ್ಲಿ ಎಲೆಕ್ಷನ್ ನಿಂತ್ಕೊಂಡು ನಾನು ನನಗೆ ಕೆಲಸ ಕೊಟ್ಬಿಟ್ರೆ ಜನ, ನಾನು ಅಲ್ಲೋ ಕೆಲಸ ಮಾಡ್ತಿರೋದು ನಾನು ಹೇಳ್ತಿರೋದಕ್ಕೆ ತಪ್ಪಾಗತ್ತೆ.
Okay okay ಹ್ಮ್ ಅಲ್ಲ, ಅದು ನೀವು ಎಲೆಕ್ಷನ್ ನೋಡ್ಕೊಂಡೇ ಪ್ಲಾನ್ ಮಾಡ್ಕೋಬೋದಾಗಿತ್ತಲ್ಲ.
ಅರ್ಥ ಆಯ್ತಾ? ಅಲ್ಲ, ಏನಕ್ಕೆ ಉಪೇಂದ್ರ ಬೇಕು ಅಂತ ನಾನು ಇನ್ನು ಎರಡನೇದಾಗಿ ಕೇಳ್ತೀನಿ ಮತ್ತೆ.
ಅಲ್ಲ,
ಕೇಳಿ ಒಂದು ನಿಮಿಷ, ನನ್ನ ಕ್ವಶನ್ಗೆ ಆನ್ಸರ್ ಮಾಡಿ.
ಉಪೇಂದ್ರ ಇನ್ನೊಬ್ರಿಗೆ ಮಾದರಿ ಆಗ್ಬೋದಲ್ವಾ?
ನಾನು ಹೇಳ್ತಾ ಇದ್ದೀನಲ್ಲ, ಇದನ್ನ ಯಾಕೆ ಮಾದರಿ
ಮಾದರಿ ಆಗ್ಬೋದಲ್ವಾ?
ಅಲ್ಲ, ನಾನು ಇಷ್ಟು ಹೇಳ್ತಾ ಇರೋದು ಮಾದರಿ ಅಲ್ಲ.
ಉಪೇಂದ್ರ ಅವರೇ, ನೀವು ಏನೇ ಹೇಳಿ, ನೀವು ಎಷ್ಟೇ ಹೇಳಿ ಉಪೇಂದ್ರ ಅವರೇ, ಒಬ್ಬ ನಿಮ್ಮ ಪ್ರಜಾಕೀಯ ಪ್ರಜಾಕೀಯ ಪಕ್ಷದ ಜನ, ಪ್ರಜಾಕೀಯದ ಜನ ಈಗ ನಾನು ನಾಳೆ ಒಂದು ಸಿದ್ಧಾಂತ ಹೇಳ್ತೀನಿ ಅಂದ ತಕ್ಷಣ ಕೂಡಲೇ ಅದು ಎಷ್ಟು ಜನಕ್ಕೆ ರೀಚ್ ಆಗುತ್ತೆ?
ಒಬ್ಬ ನಾಯಕ ಬೇಕು ನಿಮಗೆ, ನಾಯಕ ಬೇಕು.
ಒಂದು ಒಂದು ಇಷ್ಟು ಜನಕ್ಕೆ ರೀಚ್ ಆಗ್ಬೋದು ಒಂದು ಸಿದ್ಧಾಂತ ಹೇಳಿದ್ರೆ. ಉಪೇಂದ್ರ ಅವರು ಹೇಳಿದ್ದಕ್ಕೆ ಈಗ ಇಷ್ಟು ಜನಕ್ಕೆ ರೀಚ್ ಆಗಿದೆ.
ಇಲ್ಲ ಇಲ್ಲ,
ಯಾಕೆ ರೀಚ್ ಆಗಿದೆ? ಉಪೇಂದ್ರ ಅವರ ಬಳಿ ಇರುವಂತ ಆ ಗ್ರಾವಿಟಿ ಅದರಿಂದಾಗಿ ರೀಚ್ ಆಗಿದೆ.
ನಾನು ಹೇಳ ಒಂದ್ ಹೇಳ ಇವ್ರೆ ಅಮರ್, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಉಪೇಂದ್ರ is nothing.
ಅಲ್ಲ, ಇಲ್ಲಿ ಒಂದು ಸತ್ಯ ಒಂದು ಸತ್ಯ ಒಂದು ಸತ್ಯ ಅರ್ಥ ಮಾಡ್ಕೊಳ್ಳಿ ಉಪೇಂದ್ರ.
ನಾನು ಹೇಳ್ತಿರೋದು ನೀವು ಇಷ್ಟೊತ್ತಿಗೆ ಒಡೆದು, ನಾನೇನ್ರ ಸಿಲ್ಲಿ ಮಾತಾಡಿದ್ರೆ ನೀವು ಎರಡು ಕ್ವಶನಲ್ಲಿ ಒಡೆದು ಬಿಸಾಕ್ಬಿಡ್ತಿದ್ರಿ ನೀವು.
ಹ್ಮ್
ರೀ ಏನ್ರಿ ತಲೆ ಇಲ್ಲದೆ ಮಾತಾಡ್ತಿದ್ದೀರಾ ನೀವು ಅಂತ. ನನ್ನ ಹತ್ರ ಯಾಕೆ ಯಾರಿಗೂ ಮಾತಾಡೋಕ್ಕಾಗ್ತಿಲ್ಲ ಅಂದರೆ ನನ್ನ ಹತ್ರ ಇರುವಂಥ ಸತ್ಯ, ಆ ಸತ್ಯ ನನಗೆ ಗೊತ್ತಿದೆ, ನನಗೇನು ಗೊತ್ತಿಲ್ಲ ಅನ್ನೋ ಸತ್ಯ, ಲೀಡ್ರ್ ಬೇಡ ಅನ್ನೋ ಸತ್ಯ.
ಅಲ್ಲ, ನನಗೆ ಒಂದು ಪ್ರಶ್ನೆಗೆ ಆನ್ಸರ್ ಮಾಡಿ ಉಪೇಂದ್ರ ಅವರೇ. ಇದೇ ವಿಚಾರಧಾರೆಗಳನ್ನ ಇಟ್ಕೊಂಡು ನಿಮ್ಮ ಪ್ರಜಾಕೀಯ ಪಕ್ಷದ ಇನ್ಯಾರೋ ಒಬ್ರು ಶುರು ಮಾಡಿದ್ರು ಅಂತ ಅನ್ಕೊಳ್ಳಿ, ಈಗ ಗ್ರೌಂಡ್ ಲೆವೆಲಲ್ಲಿ ಓಡಾಡ್ತಿದಾರಲ್ಲ ಅವ್ರು ಯಾರೊಬ್ರು ಶುರು ಮಾಡಿದ್ರು ಅಂತ ಅನ್ಕೊಳ್ಳಿ, ಇಂಪ್ಯಾಕ್ಟ್ ಆಗ್ತಿತ್ತೇನೋ.
ಹಾಂ,
ಬಟ್ ಉಪೇಂದ್ರ ಅವರು ಹೇಳಿದ್ದಕ್ಕೆ ಎಕ್ಸ್ಟ್ರಾ ಇಂಪ್ಯಾಕ್ಟ್ ಆಗಿದ್ಯಾ ಇಲ್ವಾ?
ಅದು ಅದು ಅದರ ಓಕೆ ಓಕೆ ಸ್ವಲ್ಪ ಲೇಟ್ ಆಗಿರೋದೇನೋ, ಓಕೆ ಬೇರೆ ಯಾರ ಮಾಡಿದ್ರೆ ಆಗಿರೋದು ಆಗಿರೋದಂತೂ ಸತ್ಯ
ಆಗಿದ್ಯಾ ಇಲ್ವಾ? ಅಲ್ವಾ? ಬಟ್ ಉಪೇಂದ್ರ ಅವ್ರು ಮಾಡಿರೋದ್ರಿಂದ ಜಾಸ್ತಿ ಇಂಪ್ಯಾಕ್ಟ್ ಆಗಿದೆಯಾ ಇಲ್ವಾ ಉಪೇಂದ್ರ ಅವರೇ?
ಅಲ್ಲ. ನೀವು
ಆಗಿದೆಯಾ ಇಲ್ವಾ ಹೇಳಿ ಸಾಕು. ಅದರ ಅರ್ಥ ಏನು ಹಾಗಾದ್ರೆ? ಉಪೇಂದ್ರ ಅವ್ರ ಮಾತಿಗೆ ಬೇರೆದೇ ತೂಕ ಇದೆ ಅಂತ ಅಲ್ವಾ?
ಅದ್ರ ಅರ್ಥ ಏನಂತ ನೀವೇ ಹೇಳ್ಬಿಡಿ ಸಾಕು. ಯಾಕೆ ಸರ್?
ಭಗವಂತ ಟೆಸ್ಟ್ ಮಾಡ್ತಾನೆ, ಏನೋ ಅಷ್ಟು ಈಸಿ ನನಗೆ ಎಸ್ಕೇಪ್ ಆಗೋದು, ಹಾಂ ನಿನ್ನ ಎಳೆದು ಕೂರಿಸ್ತಾರೆ ಕಡೆ ಇಲ್ಲಿ ಅಂತ. ಏನು ಮಾಡ್ತೀರಾ ಆ್ಯಕ್ಚುಲಿ?